ನಮ್ದು 30 ಹಸು ಇದೆ. ನಾವು ಒಂದ್ 6 ಎಕರೆ ತನಕ ಗುತ್ತಿಗೆ ಮಾಡ್ಕೊಂಡು ಬೆಳಿತೀವಿ. ಏನು ಅಂದ್ರೆ ಇನ್ ಟೈಮ್ಗೆ ಕರೆಕ್ಟ್ ಆಗಿ ಮೇವ್ ಸಿಗಲ್ಲ. ಮೇವಿಲ್ಲ ಅಂದ್ರೆ ಹಸುಗಳನ್ನ ಮೈಂಟೈನ್ ಮಾಡಕ್ ಆಗದೇ ಇಲ್ಲ ನಿಮ್ಗೆ ಗ್ರೀನ್ ಫೀಡ್ ಇಲ್ದೆ ಹೋದ್ರೆ. 170 ಮೈಕ್ರಾನ್ಸ್ ಯೂಸ್ ಮಾಡ್ತಾ ಇದೀವಿ ನಾವು. ಒಂದು 4 ಸರಿ ನಾವೇ ಬಳಕೆ ಮಾಡಿದ್ರೆ ಮಾಡಬಹುದು. ಸೈಲೇಜ್ ಸ್ಮೆಲ್ಗಾನೆ ಟೆಂಪ್ಟ್ ಆಗ್ಬಿಟ್ಟಿರುತ್ತವೆ, ಹಾಕಿದ್ರೆ ಸಾಕು ಅಂತ ಕಾಯ್ತಾ ಇರುತ್ತವೆ. ಅರ್ಧ ಡ್ರೈ ಆಗಿರ್ಬೇಕು, ಒಂದ್ ಅರ್ಧ ಭಾಗ ಹಾಲು ಇರ್ಬೇಕು. ಹಂಗ್ ಮಾಡಿದಾಗ ಏನಾಗುತ್ತೆ, ಸೈಲೇಜ್ ತುಂಬಾ ಚೆನ್ನಾಗ್ ಬರುತ್ತೆ. ಲೇಬರ್ ಮೇಲೆ ಡಿಪೆಂಡ್ ಆದಾಗ ಅವರು 365 ದಿನಾನು ನಮ್ಗ್ ಲಭಿಸಲ್ಲ. ಅವ್ರನ್ನ ಹೋಗಿ ಹುಡ್ಕಿ ಮಾಡಿ ಕರ್ಕೊಂಬರೋದು ದಿನ ಅದೇ ಒಂದ್ ಕೆಲ್ಸ ಆಗೋಗುತ್ತೆ. ಮೇವ್ ಕೀಳಕ್ಕಿಂತ ಲೇಬರ್ಸ್ ಇಟ್ಕೊಂಡ್ ಬರೋದೇ ಒಂದ್ ಕೆಲ್ಸ ಆಗೋಗುತ್ತೆ. ಡೈಲಿ ಒಂದ್ 5ರಿಂದ 10 ಟನ್ ತನಕ ಸೇಲ್ ಆಗ್ತಾ ಇದೆ. ಲೋಕಲ್ ಅಲ್ಲಿ ಚೆನ್ನಾಗಿದೆ ರೆಸ್ಪಾನ್ಸು. ಸ್ವಲ್ಪ ಬೆಂಗಳೂರು ಮತ್ತು ಮೈಸೂರಿಗೂ ಕೊಟ್ಟಿದೀವಿ.
Krishi Naadu ರೈತನ ದನಿ.
ನಮಸ್ತೆ, ಧಾತ್ರಿ ಅಂತ ಮಾತಾಡ್ತಾ ಇರೋದು. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕ್ ಯರಿಯೂರು ಗ್ರಾಮದಿಂದ ಮಾತಾಡ್ತಾ ಇರೋದು. ಜಮೀನಲ್ಲಿ ಜೋಳ ಏನ್ ಬೆಳೆದಿರ್ತಾರೆ ಅದನ್ನ ಪರ್ಚೇಸ್ ಮಾಡಿರ್ತೀವಿ. ಹೋಗಿ ಕಟಾವ್ ಮಾಡ್ಕೊಂಡು ಟ್ರ್ಯಾಕ್ಟರ್ ಅಲ್ಲೋ ಅಥವಾ ಟಿಪ್ಪರ್ ಅಲ್ಲೋ ತುಂಬ್ಕೊಂಡ್ ಬರ್ತೀವಿ. ತಗೊಂಡ್ ಬಂದು ಒಂದ್ ಕಡೆ ಡಂಪ್ ಮಾಡ್ಕೊಂತೀವಿ. ಮಿಷಿನ್ಗೆ ಟ್ರ್ಯಾಕ್ಟರ್ ಅಟ್ಯಾಚ್ ಮಾಡ್ಲೇಬೇಕು. ಅಟ್ಯಾಚ್ ಮಾಡ್ಕೊಂಡು ಆ ಜೋಳದ ಪಕ್ಕ ತಗೊಂಡೋಗಿ ನಿಲ್ಲಿಸ್ಕೋತೀವಿ. ಜೋಳನ ಕೊಡ್ತೀವಿ. ಅದು ಚಾಪ್ ಮಾಡ್ಬಿಟ್ಟು ಮೇಲ್ಗಡೆ ಬ್ಲೋ ಮಾಡುತ್ತೆ. ಬ್ಲೋ ಮಾಡಿದ್ ಒಂದ್ ಸಿಲಿಂಡರ್ ಒಳಗ್ ಬರುತ್ತೆ. ಸಿಲಿಂಡರ್ ಒಳಗೆ ಹೈಡ್ರಾಲಿಕ್ ಪ್ರೆಸ್ ಆಗುತ್ತೆ ಒಂದ್ ಕಡೆ. ಇನ್ನೊಂದು ಕಂಪಾರ್ಟ್ಮೆಂಟ್ ಅಲ್ಲಿ ಆ ಪ್ರೆಸ್ ಆಗಿರೋದ್ ಏನಿರುತ್ತೆ ಬ್ಯಾಗು ಅದನ್ನ ಆಚೆ ತಗೊಳ್ತೀವಿ. ಏರ್ ಟೈಟ್ ಅಲ್ಲಿ ಪ್ರೆಸ್ ಆಗಿರುತ್ತೆ, ಅದನ್ನ ಲಾಕ್ ಮಾಡ್ತೀವಿ. ಮತ್ತೆ ಯಾವ್ದೇ ತರ ಕೆಮಿಕಲ್ಸ್ ಏನು ಯೂಸ್ ಮಾಡಲ್ಲ ನಾವು. ಮಜ್ಜಿಗೆ ಆಗ್ಲಿ ಬೆಲ್ಲ ಆಗ್ಲಿ ಏನು ಮಾಡ್ತಾ ಇಲ್ಲ. ಅದೆಲ್ಲ ಯೂಸ್ ಮಾಡಿದಷ್ಟು ಪ್ರೋಸೆಸ್ ಜಾಸ್ತಿ ಆಗುತ್ತೆ. ಅದ ಸೈಲೇಜ್ ಆಗೋದು ಸ್ವಲ್ಪ ಟೈಮ್ ತುಂಬಾ ಜಾಸ್ತಿ ತಗೊಳತ್ತೆ ಸರ್.
ಡಿಲೇ ಆಗುತ್ತೆ.
ಅದೇ ನಮ್ದು ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ದು 30 ಹಸು ಇದೆ. ನಾವು ಒಂದ್ 6 ಎಕರೆ ತನಕ ಗುತ್ತಿಗೆ ಮಾಡ್ಕೊಂಡು ಬೆಳಿತೀವಿ. ಏನು ಅಂದ್ರೆ ಇನ್ ಟೈಮ್ಗೆ ಕರೆಕ್ಟ್ ಆಗಿ ಮೇವ್ ಸಿಗಲ್ಲ. ಮೇವಿಲ್ಲ ಅಂದ್ರೆ ಹಸುಗಳನ್ನ ಹಂಗ್ ಮೈಂಟೈನ್ ಮಾಡಕ್ ಆಗದೇ ಇಲ್ಲ ನಿಮ್ಗೆ ಗ್ರೀನ್ ಫೀಡ್ ಇಲ್ದೆ ಹೋದ್ರೆ, ಫಾಡರ್ ಇಲ್ದೆ ಹೋದ್ರೆ ಏನ್ ಮಾಡಕ್ಕೂ ಆಗೋದೇ ಇಲ್ಲ. ಒಂದ್ಸಲಿ ಹಾಕ್ಲಿಲ್ಲ ಇನ್ ಟೈಮ್ ಕರೆಕ್ಟ್ ಆಗಿ ಮೇವ್ ಕೊಡ್ಲಿಲ್ಲ ಅಂದ್ರೆ ಹಾಲು ಆಟೋಮೆಟಿಕ್ ಆಗಿ ಬಿದೋಗುತ್ತೆ. ಅದು ಒಂದ್ಸಲಿ ಬಿದ್ರೆ ನಾವು ಪುನಃ ಅದೇ ಲೆವೆಲ್ ತಗೊಂಡ್ಬರ್ಬೇಕು ಅಂದ್ರೆ ತಿಂಗ್ಳಾನ್ಗಟ್ಲೆ ಬೇಕು. ಅದರಿಂದ ಏನಂದ್ರೆ ಈ ಸೈಲೇಜ್ ಇಟ್ಕೊಳ್ಳೋದ್ರಿಂದ ನಮ್ಗೆ ಯಾವ ಕಾರಣಕ್ಕೂ ಹಾಲು ಒಂದೇ ಸಮದಲ್ಲಿ ಬರುತ್ತೆ, ಡಿಕ್ರೀಸ್ ಅಂತೂ ಆಗೋದೇ ಇಲ್ಲ. ಆಮೇಲೆ SNF fat ಎಲ್ಲಾನು ತುಂಬಾ ಚೆನ್ನಾಗ್ ಬರ್ತಾ ಇದೆ. ನಾವು ಮಾಮೂಲಿ ಜೋಳ ತಗೊಂಬಂದು ಜಮೀನಿಂದ ಕಟ್ ಮಾಡಿ ಹಾಕೋದಕ್ಕೂ ಈ ಸೈಲೇಜ್ ಅಲ್ಲಿ ಹಾಕ್ತಾ ಇರೋದ್ರಿಂದ ರೇಟ್ ನಮ್ಗೇನೆ, ನಾವೇ ಡೈರಿ ಇಟ್ಟಿರೋದ್ರಿಂದ ನಮ್ಗೆ ಕ್ಲೀನ್ ಆಗಿ ಗೊತ್ತಾಗ್ತಾ ಇದೆ ಅದ್ರಲ್ಲಿ.
Brazil made machine ತಗೊಂಡಿರೋದು ವಿಧಾತ ಅಂದ್ಬಿಟ್ಟು 8D machine ತಗೊಂಡಿದೀವಿ ನಾವು. ಇದಕ್ಕೆ ಸೈಲೋ ಪ್ಯಾಕ್ ಅಂತ ಹೇಳ್ತಾರೆ. ಇದು ಹೈಡ್ರಾಲಿಕ್ ಪ್ರೆಸ್ ಆಗುತ್ತೆ. ಅದೇನ್ ಅಡ್ವಾಂಟೇಜ್ ಅಂದ್ರೆ ಏರ್ ಏನಿರುತ್ತೆ ಆ ಏರ್ನ ಫುಲ್ ಕಂಪ್ರೆಸ್ ಮಾಡ್ಬಿಟ್ಟಿರುತ್ತೆ. ಏರ್ ಒಂದ್ ಸ್ವಲ್ಪನೂ ಒಳಗಿರಲ್ಲ, ಟ್ಯಾಗ್ ಮಾಡ್ಬಿಟ್ಟಿರ್ತೀವಿ. ಅದರಿಂದ ಬೂಸ್ಟ್ ಬರೋದಾಗ್ಲಿ ವೇಸ್ಟ್ ಆಗೋದಾಗ್ಲಿ ಏನು ಆಗಲ್ಲ. 170 ಮೈಕ್ರಾನ್ಸ್ ಯೂಸ್ ಮಾಡ್ತಾ ಇದೀವಿ ನಾವು. ಒಂದು 4 ಸರಿ ನಾವೇ ಬಳಕೆ ಮಾಡಿದ್ರೆ ಮಾಡಬಹುದು. ಡಬಲ್ ಸೈಡ್ ಡಬಲ್ ಕೋಟೆಡ್ ತರ ಇರುತ್ತೆ. ಒಂದ್ ಒಳಗಡೆ ಬೇರೆ ಬಣ್ಣ ಇರುತ್ತೆ, ಮೇಲ್ಭಾಗ ಬೇರೆ ಬಣ್ಣ ಇರುತ್ತೆ. ನಾವೇ ಬಳಕೆ ಮಾಡ್ತಿರೋದು ಒಂದ್ 4 ಸಲ ಮಾಡ್ತಾ ಇದೀವಿ. 3 ಸಲ ಅಂತೂ ಖಂಡಿತ ಆರಾಮಾಗಿ ಯೂಸ್ ಮಾಡ್ಬೋದು. ಒಂದ್ ಬ್ಯಾಗ್ಗೆ 45ರಿಂದ 50 ರೂಪಾಯಿ ತನಕನೂ ಸಿಗುತ್ತೆ. ನಮ್ಮ ಹತ್ರ ತಗೊಂಡಿದ್ದು ಬ್ಯಾಗ್ ವಾಪಸ್ ಅದೇ ಕಂಡೀಷನ್ ಅಲ್ಲಿ ಕೊಟ್ರೆ ನಾವು ರಿಟರ್ನ್ ತಗೊಳ್ತೀವಿ ಬ್ಯಾಗು. ಸದ್ಯಕ್ಕೆ ಮೆಕ್ಕೆಜೋಳ ಒಂದೇ ಮಾಡ್ತಾ ಇರೋದು ಸರ್ ನಾವು. ಬೇರೆ ನೇಪಿಯರ್ ಆಗ್ಲಿ ಕಬ್ಬಾಗ್ಲಿ ಯಾವ್ದು ಮಾಡ್ತಾ ಇಲ್ಲ. ಮೆಕ್ಕೆಜೋಳದ ಒಂದೇ ಮಾಡ್ತಾ ಇರೋದು. ಅರ್ಧ ಡ್ರೈ ಆಗಿರ್ಬೇಕು, ಒಂದ್ ಅರ್ಧ ಭಾಗ ಹಾಲು ಇರ್ಬೇಕು. ಹಂಗ್ ಮಾಡಿದಾಗ ಏನಾಗುತ್ತೆ, ಸೈಲೆಜ್ ತುಂಬಾ ಚೆನ್ನಾಗ್ ಬರುತ್ತೆ. ಫುಲ್ ಹಾಲಿದ್ರೆ ಸ್ವಲ್ಪ ನೀರಿನಂಶ ಜಾಸ್ತಿ ಇರುತ್ತೆ, ಸ್ವಲ್ಪ ಬೂಸ್ಟ್ ಬರೋ ಚಾನ್ಸಸ್ ಇರುತ್ತೆ. ಅದರಿಂದ ಸ್ವಲ್ಪ ಡ್ರೈನೆಸ್ ಇರುವಂಗೆನೆ ಮಾಡ್ತೀವಿ. ತುಂಬಾ ಡ್ರೈನೆಸ್ ಇರುವಂಗು ಮಾಡಬಾರ್ದು, ಆಫ್ ಅಂಡ್ ಆಫ್ ಅಲ್ಲಿ ಮಾಡಿರ್ತೀವಿ ನಾವು. ಸರ್ ಇಲ್ಲಿ ನಮ್ಗೆ ಲೋಕಲ್ ಲೇಬರ್ಸ್ ತುಂಬಾ ಚೆನ್ನಾಗಿದ್ದಾರೆ. ಇಲ್ಲಿ ಯರಿಯೂರಾಗ್ಲಿ, ಬಾಚಳ್ಳಿ ಆಗ್ಲಿ, ಅಂಕಳ್ಳಿ ಆಗ್ಲಿ ಸಿಗ್ತಾರೆ ಸರ್, ಆರಾಮಾಗಿ ಸಿಗ್ತಾರೆ. ನಾವೇ ಹಸು ಸಾಕಿರೋದ್ರಿಂದ ವರ್ಷದಲ್ಲಿ 365 ದಿನಾನು ನೀವು ಒಂದ್ ಹಸು ಇದ್ರೆ ಏನೋ ಹೋಗಿ ನಾವೇ ಕಿತ್ಕೊಂಡ್ ಬರ್ಬೋದು. ನಾವು ಲೇಬರ್ ಮೇಲೆ ಡಿಪೆಂಡ್ ಆಗ್ಬೇಕು. ಲೇಬರ್ ಮೇಲೆ ಡಿಪೆಂಡ್ ಆದಾಗ ಅವರು 365 ದಿನಾನು ನಮ್ಗ್ ಲಭಿಸಲ್ಲ ಲೇಬರ್ಸುನು. ಅವ್ರನ್ನ ಹೋಗಿ ಹುಡ್ಕಿ ಮಾಡಿ ಕರ್ಕೊಂಬರೋದು ದಿನ ಅದೇ ಒಂದ್ ಕೆಲ್ಸ ಆಗೋಗುತ್ತೆ. ಮೇವ್ ಕೀಳಕ್ಕಿಂತ ಲೇಬರ್ಸ್ ಇಟ್ಕೊಂಬರೋದೇ ಒಂದ್ ಕೆಲ್ಸ ಆಗೋಗುತ್ತೆ. ಅದರಿಂದ ಏನ್ ಕಾನ್ಸೆಪ್ಟ್ ಇತ್ತು ಅಂದ್ರೆ ನಾವು ಸೈಲೆಜ್ ಮಾಡ್ಕೊಳ್ಬೇಕು ಅಂತಾನೆ ಬಂದ್ವಿ. ಅಂದ್ರೆ ತೊಟ್ಟಿ ಸ್ಟೈಲ್ ಅಲ್ಲಿ ಮಾಡೋಣ ಅಂತ ಮಾಡಿದ್ವಿ. ತೊಟ್ಟಿಲ್ ಮಾಡಿದ್ರು ಪುನಃ ನಾವು ಲೇಬರ್ ಮೇಲೆ ಡಿಪೆಂಡೇ ಆಗ್ಬೇಕು. ಇದು ಹಂಗಲ್ಲ, ತಗೊಂಡ್ ಒಂದ್ ಕಡೆ ಒಂದ್ ರೂಮಲ್ಲಿ ಸ್ಟೋರ್ ಮಾಡಿದ್ರು ಯಾವ ಲೇಬರ್ ಇಲ್ಲ, ಕಡೆ ಪಕ್ಷ ಯಾರು ಬರ್ಲಿಲ್ಲ ಅಂದ್ರೆ ನಾವೇ ಎತ್ತಾರು ಹಾಕೋಬಹುದು. ಅಟ್ಲೀಸ್ಟ್ ಒಂದ್ ಬ್ಯಾಗ್ ಫುಲ್ ಎತ್ತಕ್ ಆಗ್ಲಿಲ್ಲ ಅಂದ್ರೆ ಅಲ್ಲೇ ಓಪನ್ ಮಾಡಿ ಒಂದೊಂದ್ ಬಾಂಡ್ಲಿ ಎಷ್ಟಾರು ಒಂದೊಂದ್ ಹಸುಗ್ ಹಾಕೋಬಹುದು. ಸ್ಟೋರೇಜ್ 365 ದಿನಾನು ಇಟ್ಕೊಳ್ಬೋದಲ್ಲ. ಏನ್ ಮಳೆ ಬಂದ್ರು ನಮ್ಗೇನು ತೊಂದ್ರೆ ಇಲ್ಲ, ಬಿಸ್ಲಿದ್ರು ಏನು ತೊಂದ್ರೆ ಇಲ್ಲ, ಹಸು ಅಂತೂ ಹೊಟ್ಟೆ ತುಂಬುತ್ತೆ. ಲೋಕಲ್ ಅಲ್ಲಿ ಚೆನ್ನಾಗಿದೆ ರೆಸ್ಪಾನ್ಸು. ಸ್ವಲ್ಪ ಬೆಂಗಳೂರು ಮತ್ತು ಮೈಸೂರಿಗೂ ಕೊಟ್ಟಿದೀವಿ, ಅಲ್ಲಿಂದ ಆಚೆಗೆ ಇನ್ನೂ ಹೋಗಿಲ್ಲ. ಆ ಟ್ರಾನ್ಸ್ಪೋರ್ಟೇಶನ್ ಅವ್ರದೇ ಇದೆ ಸರ್. ಅಂದ್ರೆ ಯಾರು ಪಾರ್ಟಿ ಕೇಳ್ತಾರೆ ನಾವ್ ಇಲ್ಲಿಂದ ಅರೇಂಜ್ ಮಾಡಿ ಕಳಿಸ್ತೀವಿ. ಬಾಡಿಗೆ ಅವ್ರು ಹೇಳ್ತಾರೆ, ಒಂದ್ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಕಳಿಸ್ಕೊಡ್ತೀವಿ. ಪರ್ ಕೆಜಿ 7 rupees ಕೊಡ್ತಾ ಇದೀವಿ ನಾವು.
5 mm ಕೊಡ್ತಾ ಇದೀವಿ ಸರ್. 13 mm ಸ್ವಲ್ಪ ಜಾಸ್ತಿ ಬರುತ್ತೆ. 5 mm ಈ ಜೋಳನೂ ಅಷ್ಟೇ ತುಂಬಾ ಚೆನ್ನಾಗಿ ನುಚ್ಚಾಗ್ಬಿಟ್ಟಿರುತ್ತೆ. ನಮ್ಗೆ ಸಗಣಿಲಿ ನಿಮ್ಗೆ ಒಂದ್ ಕಾಳುನು ಬರಲ್ಲ. ಅದೇ ನಾವು ಮಾಮೂಲಿ ಚಫ್ ಕಟ್ರೆ ಯೂಸ್ ಮಾಡ್ತಾ ಇದ್ವಿ ನಾವೂನು, ಅದರಲ್ಲಿ ಕಾಳುಗಳು ಹಂಗಂಗೆ ಬರೋದು ಸಗಣಿಲಿ. ಇದು ಯಾವ ಕಾರಣಕ್ಕೂ ಹಂಗ್ ಬರ್ತಾ ಇಲ್ಲ. ತುಂಬಾ ಚೆನ್ನಾಗಿ ಡೈಜೆಷನ್ ಆಗ್ತಾ ಇದೆ ಮತ್ತೆ ಅದ್ರ ರಿಸಲ್ಟ್ ತುಂಬಾ ಚೆನ್ನಾಗಿದೆ ಸರ್. ರಾ ಮೆಟೀರಿಯಲ್ ಸಿಗುತ್ತೆ. ನಮ್ದು ಒಂದು 15-20 ಎಕರೆ ತನಕ ನಾವು ಹಾಕೊಂಡಿದೀವಿ. ಇಲ್ಲಿ ಸ್ವಲ್ಪ ಲೋಕಲ್ ರೈತರಿಗೂ ಹೇಳ್ತಾ ಇದೀವಿ, ನಾವು ತಗೊಳ್ತೀವಿ ಮಾಡಿ, ಬೀಜ ಬೇಕಾದ್ರೆ ಬಿತ್ತನೆ ಬೀಜನೂ ಬೇಕಾದ್ರೆ ತರಿಸ್ಕೊಡ್ತೀವಿ ಅಂತ ಹೇಳ್ತಾ ಇದೀವಿ. ಲೋಕಲ್ ರೈತರ ಸಪೋರ್ಟ್ ಇದೆ. ಹೊರಗಡೆಯಿಂದ HD ಕೋಟೆ ಅಥವಾ ಬನ್ನೂರ್ ಸೈಡ್ ಎಲ್ಲ ಸ್ವಲ್ಪ ತರಿಸ್ಕೊತಾ ಇದೀವಿ. ಇಲ್ಲೂ ಲೋಕಲ್ ಅಲ್ಲೂ ಹೇಳಿದೀವಿ. ಜಮೀನಲ್ಲೇ ಹೋಗಿ ಕಟ್ ಮಾಡ್ಕೊಂಡು ತಗೊಂಡ್ ಬಂದ್ ಹಾಕಿದ್ರೆ ಅವ್ರು ಹೇಳ್ತಾರೆ ಒಂದು ದಿನಕ್ಕೆ 30 ಕೆಜಿ ಹಾಕಿ ಅಂತ. ಅಂದ್ರೆ ಎರಡ್ ಟೈಮ್ 15-15 ಕೆಜಿ ಸ್ಪ್ಲಿಟ್ ಮಾಡಿಸ್ತಾರೆ. ಅದೇ ನೀವು ಸೈಲೇಜ್ ಹಾಕಿದಾಗ 10ರಿಂದ 12 ಕೆಜಿ ತಿನ್ನುತ್ತಷ್ಟೇ, ಅದ್ರ ಮೇಲೆ ತಿನ್ನಲ್ಲ ಅದು. ಆಮೇಲೆ ನೀವು ನಾರ್ಮಲ್ ಜೋಳ ಹಾಕೋದಕ್ಕೂ ಈ ಸೈಲೇಜ್ ಹಾಕೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೈಲೇಜ್ ಹಾಕ್ತಿದಂಗೆ ಅದಕ್ಕೊಂಥರ ಈಗ ನಮ್ಗೆ ಫುಡ್, ಈಗ ಹೋಟ್ಲ್ ಸೈಡ್ ಹೋದ್ರೆ ಏನ್ ಸ್ಮೆಲ್ಗೆನೆ ನಾವು ಒಂಥರ ಪ್ಯಾಂಪರ್ ಇದಾಗ್ಬಿಡ್ತೀವಿ, ಟೆಂಪ್ಟ್ ಆಗ್ಬಿಡ್ತೀವಿ. ಅವು ಹಂಗೇನೆ ಸೈಲೇಜ್ ಸ್ಮೆಲ್ಗೆನೆ ಟೆಂಪ್ಟ್ ಆಗ್ಬಿಟ್ಟಿರುತ್ತವೆ. ಹಾಕಿದ್ರೆ ಸಾಕು ಅಂತ ಕಾಯ್ತಾ ಇರುತ್ತವೆ. ಹಾಕ್ತಿದಂಗೆ ನಿಮ್ ಚಂದ್ರಿಕೆಯಲ್ಲಿ ಹುಡುಕ್ಬೇಕು ನೀವು, ಓ ಇವ್ರು ಏನು ಮೇವು ಕೊಡ್ತಾ ಇದಾರ, ಸುಮ್ನೆ ಕೊಟ್ಟಿಗೆ ತುಂಬಾ ಹಸು ಕಟ್ಟಿದ್ದಾರೆ ಅಂತ. ಆ ತರ ತಿಂದಿರುತ್ತವೆ.